ಎಲ್ಲೋ ಒಂದ್ ಕಡೆ ಹೇಳ್ತಾರೆ ಏನು ಅಂತಂದ್ರೆ, ನೀನು IAS ಆಗು, IPS ಆಗು, ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ದೇಶ ಮೊದಲು ಎನ್ನುವಂತ ಭಾವನೆ ನಿನ್ನಲ್ಲಿ ಬರ್ಲಿ. ದೇಶ ಮೊದಲು ಎನ್ನುವಂತ ಚಿಂತನೆ ಬಂದಾಗ ಸರ್ವೇ ಸಾಮಾನ್ಯವಾಗಿ ಸಾಧನೆಗಳು ತಾನಾಗ್ತಾನೆ ಆಗ್ತವೆ. ಯಾರಲ್ಲಿ ದೇಶ ಮೊದಲು ಎನ್ನುವಂತ ಚಿಂತನೆ ಇರೋದಿಲ್ಲ ಅವ್ರು ಖಂಡಿತವಾಗ್ಲೂ ಯಾವುದೇ ರೀತಿಯ ಸಂದೇಶವನ್ನ, ಯಾವುದೇ ರೀತಿಯ ಸಂಕಲ್ಪವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವೇನೇ ಸಾಧನೆ ಮಾಡಿದ್ರು ಕೂಡ ದೇಶ ಮೊದಲು ಎನ್ನುವಂತ ಚಿಂತನೆ ನಿಮ್ಮಲ್ಲಿ ಬರಬೇಕು. ಯಾವಾಗ್ಲೂ ಕೂಡ ಭಾರತ ಎನ್ನುವಂತ ಏನು ದೇಶ ಇದೆ, ಅತ್ಯಂತ ಮಹಾಪುರುಷರನ್ನ ಸಮಾಜ ಕೊಟ್ಟಿರ್ತಕ್ಕಂಥದ್ದು. ಅಹಲ್ಯಾಬಾಯಿ ಹೋಳ್ಕರ್ ಎನ್ನುವಂತ ಒಬ್ಬ ಮಹಿಳೆ ಎಷ್ಟರ ಮಟ್ಟಿಗೆ ಒಂದು ದೊಡ್ಡ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ, ನಿಮ್ಮಂತೆ ಒಬ್ಬ ಮಹಿಳೆ ಇದೇ ಪುಣ್ಯ ಭೂಮಿಯಲ್ಲಿ ಇದೇ ಭಾರತದಲ್ಲಿ ಹುಟ್ಟಿದಂತ ಅಹಲ್ಯಾಬಾಯಿ ಹೋಳ್ಕರ್ ಎಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿ ಸಾಮಾಜಿಕ ಸುಧಾರಣೆ ಅಂತ ತರ್ತಾರೆ. ಯಾರಿಗೆ ಶಿಕ್ಷಣದಿಂದ ವಂಚಿತರಾಗಿದ್ರು, ಯಾರು ಸಮಾಜದ ಮುನ್ನೆಲೆಗೆ ಬರ್ತಾ ಇರ್ಲಿಲ್ಲ, ಅಂತವರನ್ನ ಸಮಾಜದ ಮುನ್ನೆಲೆಗೆ ತಗೊಂಡ್ಬಂದು ಅಲ್ಲಿ ಬದಲಾವಣೆ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು. ಎಲ್ಲೋ ಲಚಿತ್ ಬೋರ್ಫುಕನ್ ಎನ್ನುವಂತ ಒಬ್ಬ ವ್ಯಕ್ತಿ ನಾರ್ತ್ ಈಸ್ಟ್ ನಲ್ಲಿ ಎಂತ ಒಂದು ಸಾಧನೆಯನ್ನು ಮಾಡ್ತಾನೆ, ಯಾವ ರೀತಿ ಯುದ್ಧವನ್ನ ಮಾಡ್ತಾನೆ ಲಚಿತ್ ಬೋರ್ಫುಕನ್ ಅಂತಂದ್ರೆ, ಯಾವಾಗ ಬ್ರಿಟಿಷರು ಬಂದಿದ್ರು, ಯಾವಾಗ ಪೋರ್ಚುಗೀಸರು ಬಂದಿದ್ರು, ಲಚಿತ್ ಬೋರ್ಫುಕನ್ ಏಕಾಂಗಿಯಾಗಿ ಹೋರಾಟ ಮಾಡ್ತಾನೆ ವಿರುದ್ಧ. ಎಷ್ಟೋ ಜನಕ್ಕೆ ಲಚಿತ್ ಬೋರ್ಫುಕನ್ ಗೊತ್ತೇ ಇಲ್ಲ. ಎಷ್ಟು ಜನಕ್ಕೆ ಗೊತ್ತು? ಯಾರಿಗೂ ಗೊತ್ತಿಲ್ಲ. ನೋಡಿ, ನಾನು ಮೊನ್ನೆ ಯಾವುದೋ ಒಂದು ಕಾಲೇಜಿಗೆ ಹೋದಾಗ ಅಲ್ಲಿನ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದೆ, ಎಷ್ಟು ಜನಕ್ಕೆ ನಿಮ್ಮ ತಾತನ ಹೆಸರು ನೆನಪಿದೆ? ಎಲ್ಲ ಕೈ ಎತ್ತಿದ್ರು. ಎಷ್ಟು ಜನಕ್ಕೆ ನಿಮ್ಮ ಮುತ್ತಾತನ ಹೆಸರು ನೆನಪಿದೆ? ಕೈ ಎತ್ತಿದ್ರು. ಎಷ್ಟು ಜನಕ್ಕೆ ನಿಮ್ಮ ಮರಿ ಮುತ್ತಾತನ ಹೆಸರು ನೆನಪಿದೆ? ಒಂದಷ್ಟು ಜನ ಕೈ ಎತ್ತಿದ್ರು. ಎಷ್ಟು ಜನಕ್ಕೆ ನಿಮ್ಮ ಮರಿ ಮರಿ ಮುತ್ತಾತನ ಹೆಸರು ನೆನಪಿದೆ? ಯಾರಿಗೂ ಗೊತ್ತೇ ಇಲ್ಲ. ಯಾಕೆ ಸ್ವಾಮಿ ವಿವೇಕಾನಂದರ ಹೆಸರು ನಾವು ನೆನ್ಸ್ಕೋತೀವಿ? ಯಾಕೆ ರಾಮಕೃಷ್ಣರ ಹೆಸರನ್ನು ನೆನಪಿಸ್ಕೋತೀವಿ? ಯಾಕೆ ಭಗತ್ ಸಿಂಗರ ಹೆಸರು ನೆನಪಿಸ್ಕೋತೀವಿ? ಯಾಕೆ ಅಹಲ್ಯಾಬಾಯಿ ಹೋಳ್ಕರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಇವರೆಲ್ಲ ಯಾಕೆ ನಾವು ಸ್ಮರಿಸ್ಕೊಳತಕ್ಕಂಥ ಕೆಲಸ ಮಾಡ್ತೀವಿ? ಅವ್ರು ಸಮಾಜಕ್ಕೋಸ್ಕರ ಬದುಕಿದ್ರು, ಸಮಾಜದಲ್ಲಿ ಬದಲಾವಣೆ ತರ್ಲಿಕ್ಕೋಸ್ಕರ ಕೆಲಸ ಮಾಡಿದ್ರು. ಸೊ ಹಾಗಾಗಿ ಇಂಥವ್ರನ್ನ ದಿನನಿತ್ಯ ಇಂಥವ್ರನ್ನ ಓದುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ನೀವು. ಇಂಥವ್ರನ್ನ ದಿನನಿತ್ಯ ಓದಿದಾಗ ಮಾತ್ರ ನೀವು ಕೂಡ ಸಾಧನೆಗಳನ್ನ, ಯಾಕಂದ್ರೆ ನಿಮಗೆ ಇವತ್ತು ಒಳ್ಳೆಯ ವ್ಯವಸ್ಥೆ ಇದೆ, ಒಳ್ಳೆಯ ಶಿಕ್ಷಕರಿದ್ದಾರೆ, ಒಳ್ಳೆಯ ರೀತಿಯ ಎಲ್ಲಾ ರೀತಿಯ ಸವಲತ್ತುಗಳು ಸಿಗ್ತಾ ಇದೆ. ಆಗಿನ ಕಾಲಘಟ್ಟದಲ್ಲಿ ಯಾವುದೇ ರೀತಿಯ ಸವಲತ್ತು ಇರಲಿಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ತಾವು ಓದ್ಬೇಕಾದ್ರೆ ಯಾವುದೋ ಒಂದು ಸಣ್ಣ ದೀಪದ ಬೆಳಕಿನಲ್ಲಿ ಓದ್ತಾ ಇದ್ದಂತ ಒಬ್ಬ ವ್ಯಕ್ತಿ ಭಾರತ ರತ್ನವನ್ನು ಪಡೀತಾರೆ. ಒಟ್ಟೊಟ್ಟಿಗೆ ಮೂರು ಕೆಲಸ ಮಾಡ್ತಾ ಇದ್ರು ವಿಶ್ವೇಶ್ವರಯ್ಯ ಅವರು. ಒಟ್ಟೊಟ್ಟಿಗೆ ಮೂರು ಕೆಲಸವನ್ನು ಮಾಡ್ತಾ ಇದ್ರು. ಯಾವುದೇ ರೀತಿಯ ವ್ಯವಸ್ಥೆಗಳು ಅವತ್ತಿರ್ಲಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ ಅತ್ಯಂತ ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಮಾಡ್ತಾಳೆ. ಸಂಗೊಳ್ಳಿ ರಾಯಣ್ಣ ಎನ್ನುವಂತ ಒಬ್ಬ ಶಿಷ್ಯನನ್ನ ತಯಾರು ಮಾಡ್ತಾಳೆ ಸಮಾಜದಲ್ಲಿ. ಸುಮ್ನೆ ಅಲ್ಲ, ಸಂಗೊಳ್ಳಿ ರಾಯಣ್ಣ ಯುದ್ಧವನ್ನ ಮಾಡಬೇಕಾದ್ರೆ 200-300 ಕೆಜಿ ಇರ್ತಕ್ಕಂಥ ವಸ್ತ್ರಗಳನ್ನು ಹಾಕೊಂಡು ಖಡ್ಗವನ್ನು ಹಿಡ್ಕೊಂಡು ಹೋರಾಟ ಮಾಡ್ತಾ ಇದ್ರು ಬ್ರಿಟಿಷರ ವಿರುದ್ಧ. 200-300 ಕೆಜಿ ಇತ್ತು ತಾನು ಹಿಡಿದಿದ್ದಂತ ಒಂದು ಖಡ್ಗದ ಅದರ ವೆಯ್ಟ್ ಏನೋ, ಅದರ ಭಾರ ಅಷ್ಟಿತ್ತು. ತಾನು ಹುಟ್ಟಿದಂತ ದಿನ ಸ್ವಾತಂತ್ರ್ಯ, ಸತ್ತಂತ ದಿನ ಗಣರಾಜ್ಯೋತ್ಸವ. ಈ ರೀತಿ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನ ಸಮಾಜಕ್ಕೆ ಕೊಟ್ಟಂಥದ್ದು ನಮ್ಮ karnataka, ನಮ್ಮ ದೇಶ ಭಾರತ. ಇದ್ರ ಬಗ್ಗೆ ಹೆಮ್ಮೆ ಇಟ್ಕೋಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಬೆಳವಾಡಿ ಮಲ್ಲಮ್ಮ, ಎಂತೆಂಥ ವೀರವನಿತೆಯರು ಸಮಾಜದಲ್ಲಿ ಬಂದಿರತಕ್ಕಂಥದ್ದು. ಅಂಥವ್ರನ್ನ ಆದರ್ಶವಾಗಿ ನೋಡ್ತಾ ಇದ್ದೇವಾ? ಅವರು ನಿಜವಾಗ್ಲೂ ನಮ್ಮ ಆದರ್ಶಗಳಾಗ್ಬೇಕಾ ಅಥವಾ ಫಿಲಮ್ ಅಲ್ಲಿ ಡೈಲಾಗ್ ಹೊಡಿತಕ್ಕಂಥವ್ರು ನಮ್ಮ ಆದರ್ಶ ಆಗ್ಬೇಕಾ? ಇದು ಸ್ಪಷ್ಟತೆ ನಿಮ್ಗಿರ್ಬೇಕು. Who should be our real heroes?
Are the real heroes becoming our real heroes? Are the real heroes becoming our real heroes? ಈ ಕ್ಲಾರಿಟಿ ಇದ್ದಾಗ ಮಾತ್ರ ನಾವು ಕೂಡ ಸಮಾಜದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ what you think and what you talk is what you become ಅಂತ ಹೇಳ್ತಾರೆ. ನೀವು ಏನನ್ನ ಯೋಚನೆ ಮಾಡ್ತೀರಾ, ಏನನ್ನ ಮಾತನಾಡ್ತೀರಾ, ಅದೇ ಆಗುವಂಥದ್ದು. ನೀವು ಕೆಟ್ಟದನ್ನ ಯೋಚನೆ ಮಾಡ್ತಾ ನಿಮ್ಗೆ ಕೆಟ್ಟದ್ರ ಬಗ್ಗೆನೇ ಆಲೋಚನೆ ಇರುತ್ತೆ. ಒಳ್ಳೇದೇ ಯೋಚನೆ ಮಾಡ್ತಾ ಇದ್ರೆ ಒಳ್ಳೇದೇ ಆಗುತ್ತೆ ನಿಮಗೆ. ಸೊ ಹಾಗಾಗಿ what you think is what you become ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಯಾವ ಆಲೋಚನೆಗಳಿಗೆ, ಯಾವ ಯೋಜನೆಗಳಿಗೆ ಮಹತ್ವ ಕೊಡ್ತೀರಾ, ಆಗ ಮಾತ್ರ ನೀವು ಕೂಡ ಶ್ರೇಷ್ಠವಾದಂತ ಸಾಧಕಿಯರಾಗ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇವತ್ತು ಎಲ್ಲಾ ರೀತಿಯ ಸವಲತ್ತುಗಳು ಹೆಣ್ಮಕ್ಳಿಗೆ ಸಿಗ್ತಾ ಇದೆ. ಎಷ್ಟೋ ಸ್ಟಾರ್ಟ್ಅಪ್ಗಳನ್ನ, ಎಷ್ಟೋ ಬಿಸ್ನೆಸ್ಗಳನ್ನ, ಇವತ್ತು ಎಷ್ಟೋ ರೀತಿಯ ವ್ಯವಸ್ಥೆಗಳನ್ನ ಸಮಾಜದಲ್ಲಿ ಶುರು ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಮ್ಮ ಇಲ್ಲೇ ಸಹಕಾರ ನಗರ ಭಾಗದಲ್ಲಿ ನನಗೆ ಬಹಳ ಖುಷಿ ಆಯ್ತು. ಏನು ಅಂತಂದ್ರೆ IT employees ಆಗಿರ್ತಕ್ಕಂಥ ಹೆಣ್ಮಕ್ಳು ನಾಲ್ಕೈದು ಜನ ಸೇರಿ ಒಂದು ಸ್ಟಾರ್ಟ್ಅಪ್ ಅನ್ನು ಮಾಡಿದ್ರು, ಒಂದು ಕೆಫೆಯನ್ನು ಓಪನ್ ಮಾಡಿದ್ದಾರೆ. ಅಲ್ಲಿ ಎಲ್ಲಾ ರೀತಿಯ ಹೆಲ್ತಿ ಫುಡ್ ಅನ್ನ ಕೊಡುವಂಥದ್ದು. ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅಂತಂದ್ರೆ ಬೆಳಿಗ್ಗೆ 6 ಗಂಟೆಗೆ ಆ ಶಾಪ್ ಅನ್ನು ಹೊಸದಾಗಿ ಓಪನ್ ಮಾಡಿದ್ದಾರೆ. 6 ಗಂಟೆಗೆ ಶುರು ಮಾಡ್ತಾರೆ, ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. 12 ಗಂಟೆಗೆ ಶಾಪ್ ಮುಚ್ತಾರೆ, ಮತ್ತೆ IT ಕಂಪ್ನಿಗೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ ಹೆಣ್ಮಕ್ಳು. ನಿಮ್ಮಂತೆ ಒಬ್ಬ ಹೆಣ್ಮಕ್ಳು ಬಹಳ ದೂರದಲ್ಲಿ ಎಲ್ಲೋ ಜಮ್ಮು ಕಾಶ್ಮೀರದಲ್ಲಿ ಇಲ್ಲ, ಪಕ್ಕದಲ್ಲಿರ್ತಕ್ಕಂಥ ಇಲ್ಲೇ ಸಹಕಾರ ನಗರದಲ್ಲಿ ಆ ರೀತಿಯ ಸಾಧನೆಗಳನ್ನ, ಅಂದ್ರೆ ತಮ್ಮ ದಿನನಿತ್ಯದ ಜಂಜಾಟದಲ್ಲಿ ಅನೇಕ ರೀತಿಯ ಈ ರೀತಿಯ ಇನಿಷಿಯೇಟಿವ್ಸ್ ಅನ್ನ ತಗೊಂಡು ಯಾವುದೋ ಒಂದು ರೀತಿಯ ಸಾಧನೆಯನ್ನು ಮಾಡಬೇಕು. ನಾವು ಸದೃಢರಾಗಬೇಕು. ಇಂಡಿಪೆಂಡೆನ್ಸಿ ಅಂತ ಹೇಳ್ತೀವಿ. ಇಂಡಿಪೆಂಡೆಂಟ್ ಆಗಿರ್ಬೇಕು, ನಾನು ಇಂಡಿಪೆಂಡೆಂಟ್ ಲೈಫ್ ಅನ್ನು ಲೀಡ್ ಮಾಡಬೇಕು ಅಂತಂದ್ರೆ ಎಲ್ಲರನ್ನ ಬಿಟ್ಟು ಹೋಗೋಂಥದ್ದಲ್ಲ. ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಎಲ್ಲರನ್ನ ಗೌರವಿಸ್ಕೊಂಡು ಎಲ್ಲರನ್ನ ಕೂಡ ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದೇ ಇಂಡಿಪೆಂಡೆಂಟ್ ಲೈಫು. ಹಾಗಾಗಿ ಯಾವ ವಿಚಾರಗಳಿಗೆ ಮಹತ್ವನ ಕೊಡ್ತಾ ಇದ್ದೀವಿ, ಯಾವ ವಿಷಯಗಳಿಗೆ ಮಹತ್ವನ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು ನಾವು ಬಹಳಷ್ಟು ಎಚ್ಚರಿಕೆಯಿಂದ ಮುಂದೆ ಹೋದಾಗ ಮಾತ್ರ ಸಮಾಜದಲ್ಲಿ ಸಾಧನೆಗಳನ್ನು ಮಾಡ್ಲಿಕ್ಕೆ ಸಾಧ್ಯ. ಅದರಲ್ಲೂ ಹೆಣ್ಮಕ್ಳು ಅಂತ ಬಂದಾಗ ಅನೇಕ ರೀತಿಯ ಸವಾಲುಗಳು ನಿಮ್ಗಿರ್ತವೆ, ಅನೇಕ ರೀತಿಯ ವಿರೋಧಗಳಿರ್ತವೆ. ಸೊ ಹಾಗಾಗಿ ಇವೆಲ್ಲವನ್ನ ನೀವು ಫೇಸ್ ಮಾಡಬೇಕು ಅಂತಂದ್ರೆ ಬಹಳ ಗಟ್ಟಿ ಮನಸ್ಥಿತಿಯಿಂದ ನೀವೆಲ್ಲ ಕೂಡ ಅದನ್ನ ಎದುರಿಸಬೇಕು, ಅದರ ವಿರುದ್ಧ ಹೋರಾಟವನ್ನ ಮಾಡಬೇಕು. ನಾನು ಇತ್ತೀಚೆಗೆ ಒಂದು ಗೂಗಲ್ ಅಲ್ಲಿ ಒಂದು ಆರ್ಟಿಕಲ್ ಅನ್ನು ನೋಡ್ತಾ ಇದ್ದೆ. ಸುಸೈಡಲ್ ರೇಟ್ಸ್ ಜಾಸ್ತಿ ಯಾಕೆ ಆಗ್ತಾ ಇದೆ ವಿದ್ಯಾರ್ಥಿನಿಯರಲ್ಲಿ, ವಿದ್ಯಾರ್ಥಿಗಳಲ್ಲಿ ಅಂತಂದ್ರೆ ಯಾವುದೋ ಕ್ಷುಲ್ಲಕ ಕಾರಣಗಳಿಗೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸೂಸೈಡ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು. ಕ್ಷುಲ್ಲಕ ಕಾರಣಕ್ಕೆ ಟೀಚರ್ ಬೈದ್ಬಿಟ್ರು ಅಂತ ಸೂಸೈಡು, ಅಥವಾ ಇನ್ನೊಂದು ಯಾವುದೋ ಸಮಸ್ಯೆ ಆಯ್ತು ಅಂತ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಇದೆಲ್ಲವೂ ಕೂಡ ಇದನ್ನ ಹೇಳಬೇಕು ವಿದ್ಯಾರ್ಥಿಗಳಿಗೆ. ನಾವೇನ್ ಮಾಡ್ತೀವಿ ಇದನ್ನ ಹೇಳೋದೇ ಇಲ್ಲ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳಿಗೆ ಈ ವಿಚಾರದ ಬಗ್ಗೆ ಸೂಕ್ಷ್ಮವಾಗಿ ಯಾವ ರೀತಿಯ ಜ್ಞಾನವನ್ನ ಕೊಡ್ಬೇಕು ವಿದ್ಯಾರ್ಥಿಗಳಿಗೆ. ಎಂಥದ್ದೇ ಸವಾಲ್ ಬಂದ್ರು ಕೂಡ ಅದನ್ನ ನಾನು ಫೇಸ್ ಮಾಡ್ತೀನಿ ಅನ್ನುವಂಥದ್ದೇ ಚಾಲೆಂಜ್ ಜೀವನದಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಓದ ಪುಟ್ಟ ಬಂದ ಪುಟ್ಟ ಅನ್ನುವಂಥದ್ದು ಆಗ್ಬಾರ್ದು, ಭೂಮಿಗೆ ಭಾರ ಅಂತ ಆಗ್ಬಾರ್ದು. ನಾ ಗರ್ಕ ನಾ ಘಾಟ್ಕ ಅಂತ ಹೇಳ್ತಾರೆ, ಅಂದ್ರೆ ಮನೆಗೂ ಆಗ್ಲಿಲ್ಲ ಸಮಾಜಕ್ಕೂ ಆಗ್ಲಿಲ್ಲ, ಎಲ್ಲಾದ್ರೂ ಒಂದ್ ಕಡೆ ಆಗ್ಬೇಕು. ಸೊ ಹಾಗಾಗಿ ಎಂಥದ್ದೇ ತೊಂದರೆಗಳು ಬಂದ್ರು, ಎಂಥದ್ದೇ ಸವಾಲುಗಳು ಬಂದ್ರು ಕೂಡ ಅದನ್ನ ಫೇಸ್ ಮಾಡ್ತೀನಿ ಅನ್ನುವಂಥದ್ದು ಬರಬೇಕು. ಇವತ್ತಿನ ಯೂತ್ಸ್ ಅಲ್ಲಿ ಬಹಳ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ their minds are very unstable. ಯಾವುದೇ ರೀತಿಯ ಸ್ಟೆಬಿಲಿಟಿ ಇಲ್ಲ.
CET 10th ಆದ್ಮೇಲೆ 8th 9th 10th ಅನ್ನು ಓದ್ತಾರೆ. CET board ಮುಂದೆ ಹೋಗಿ ಕೂತ್ಕೊಂಡು, ನೀವೆಲ್ಲ ಬಹುಶಃ ಹೈಸ್ಕೂಲ್ ಅವ್ರು ಇರ್ತೀರಾ ಕೆಲವರೆಲ್ಲ, CET board ಮುಂದೆ ಕೂತಾಗ ನಾನು ಒಳ್ಳೆ ಇಂಜಿನಿಯರ್ ಆಗ್ಬೇಕು, ನಾನು ಒಳ್ಳೆ ಡಾಕ್ಟರ್ ಆಗ್ಬೇಕು, ನಾನು ಒಳ್ಳೆ ಪ್ರೊಫೆಸರ್ ಆಗ್ಬೇಕು ಅಂತ ಏನೋ ಆಸೆಗಳೆಲ್ಲ ಇರುತ್ತೆ. ಆದ್ರೆ ಇಂಜಿನಿಯರ್ಗೆ ಹೋಗ್ತೀರಾ, ಡಾಕ್ಟರ್ಗೆ ಹೋಗ್ತೀರಾ, ಫೈನಲ್ ಇಯರ್ಗೆ ಬರೋ ಅಷ್ಟೊತ್ತಿಗೆ ಪಾಸ್ ಆಗಿ ಬಂದ್ರೆ ಸಾಕು ನನಗೆ ಕಾಲೇಜಿಂದ ಅಂತ ನಿಮ್ಮ ಮೈಂಡ್ ಸೆಟ್ ಬಂದ್ಬಿಟ್ಟಿರುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇದ್ದಂತ ಆ ಜೋಶ್ ಏನಿದೆ ಅದಿರೋದಿಲ್ಲ, ಆ ಜೋಶು ಹೋಗ್ಬಿಡುತ್ತೆ. ಆ ಜೋಶು ಪಾಸ್ ಆದ್ರೆ ಸಾಕು ನನಗೆ, ಕಾಲೇಜಿನ ಸಹವಾಸವೇ ಬೇಡ ಎನ್ನುವಂತ ಮನಸ್ಥಿತಿ ಎಷ್ಟೋ ಜನ ಯುವಕರಲ್ಲಿ ಇವತ್ತು ಬರ್ತಾ ಇದೆ. ಯಾಕಾಗೆ ಆ ಏಕಾಗ್ರತೆ ಅನ್ನುವಂಥದ್ದು ಎಲ್ಲೋ ಹೋಗ್ತಿದೆ, ಆ ಥಿಂಕಿಂಗ್ ಅನ್ನುವಂಥದ್ದು, ಆ ಸ್ಟೆಬಿಲಿಟಿ ಅನ್ನುವಂಥದ್ದು ಎಲ್ಲೋ ಹೋಗ್ತಿದೆ. ಇದನ್ನೇ ಸ್ವಾಮಿ ವಿವೇಕಾನಂದ ಹೇಳಿದಂಥದ್ದು, ಸ್ಟೇಬಲ್ ಮೈಂಡ್ ಸೆಟ್ ಅನ್ನ ಇಟ್ಕೊಳ್ಳಿ. ಅಗೋ ನೋಡು ಬೆಟ್ಟ ಅಂತಂದ್ರೆ ಕುಟ್ಟಿ ಪುಡಿ ಪುಡಿ ಮಾಡ್ಲಾ ಅಂತ ಕೇಳ್ಬೇಕಂತೆ, ಅಲ್ಲಿ ನೋಡು ಸಮುದ್ರ ಅಂತಂದ್ರೆ ಮುಕ್ಕಿ ನೀರ್ ಕುಡಿಲ್ಲ ಅಂತ ಕೇಳ್ಬೇಕಂತೆ. ಅಂದ್ರೆ ಆ ರೀತಿ ಯುವಕರನ್ನ, ಯುವತಿಯರನ್ನ ತಯಾರು ಮಾಡುವಂಥದ್ದು ಸ್ವಾಮಿ ವಿವೇಕಾನಂದ ಹೇಳ್ತಿದ್ರು. ಇವತ್ತು ಸಣ್ಣ ಗಾಯ ಆಗ್ಬಿಟ್ರೆ, ಅಯ್ಯೋ ಸರ್ ನನಗೆ ಗಾಯ ಆಗ್ಬಿಟ್ಟಿದೆ, ನನಗೆ ಸ್ಕೂಲಿಗೆ ಬರಕ್ಕಾಗೋದಿಲ್ಲ, ರಜಾ ಬೇಕು ಅಂತ ಕೇಳ್ಬಿಡ್ತೀವಿ. ಸಣ್ಣದೊಂದು ಪೆಟ್ಟು ಬಿದ್ರೆ ನಮ್ಗೆ ಇವತ್ತಿದು ಆಗ್ತಾ ಇದೆ ಸಮಾಜದಲ್ಲಿ. ಆದ್ರೆ ವಿವೇಕಾನಂದ ಹೇಳಿದ್ದು ಬೆಟ್ಟ ನೋಡಿದ್ರೆ ಕುಟ್ಟಿ ಪುಡಿ ಪುಡಿ ಮಾಡ್ಬೇಕಂತೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ. ಸರ್ ನಮಗೊಂದ್ ಸಣ್ಣ ಏಟ್ ಬಿದ್ರೆ ತಡ್ಕೊಳಕ್ಕಾಗಲ್ಲ, ಏನ್ ಬೆಟ್ಟನಲ್ಲಿ ಪುಡಿ ಪುಡಿ ಮಾಡೋಣ ಅಂತ ನಿಮ್ ಮೈಂಡಲ್ಲಿ ಓಡ್ತಾ ಇರ್ಬೋದು. ಸೊ ಹಾಗಾಗಿ ಯಾವ ರೀತಿಯ ಥಿಂಕಿಂಗ್ ವಿವೇಕಾನಂದ್ರಿಗೆ ಆ ಕಾಲಘಟ್ಟದಲ್ಲಿತ್ತು, ಆದ್ರೆ ಇವತ್ತಿನ ಯುವಕರು ಏನಾಗ್ತಾ ಇದ್ದಾರೆ, ತುಸ್ಪಟಾಕಿಗಳಾಗ್ಬಿಟ್ಟಿದೀವಿ ನಾವೆಲ್ಲ ಕೂಡ. ಆ ಶಕ್ತಿನೇ ಇಲ್ಲ ನಮ್ಮಲ್ಲಿ. ಬರೀ ಫೋನಲ್ಲಿ ಚಾಟಿಂಗ್ ಅನ್ನ ಮಾಡಿ, ಮೆಸೇಜಿಂಗ್ ಅನ್ನ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ we are wasting time on social media ಬಿಟ್ರೆ ಯಾವುದೇ ರೀತಿಯ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಲಿ, ಸಕಾರಾತ್ಮಕವಾದಂತಹ ಪ್ರೊಡಕ್ಟಿವ್ ಕೆಲಸಗಳನ್ನ ಯಾವುದು ಕೂಡ ಇವತ್ತು ಸಮಾಜದಲ್ಲಿ ಯುವಕರ ಕಡೆಯಿಂದ ಆಗ್ಬೇಕಾಗಿದೆ, ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನಾರ್ಥಕ ಚಿಹ್ನೆ. ಸೊ ಹಾಗಾಗಿ ನೀವೆಲ್ಲ ಕೂಡ ಈ ರೀತಿಯ ಅನೇಕ ವಿಚಾರಗಳು ನಮಗೆ ಸಿಗ್ತಾ ಹೋಗ್ತದೆ. ಸೊ ಹಾಗಾಗಿ ವ್ಯಕ್ತಿತ್ವ ನಿರ್ಮಾಣ ಆದಾಗ ಮಾತ್ರ ಚಾರಿತ್ರ್ಯ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರದ ಪುನರ್ ನಿರ್ಮಾಣ ಆಗಬೇಕೆನ್ನುವಂತ ಒಂದು ವೇದಘೋಷ ಇದೆ. ಆ ರೀತಿಯ ವಿಚಾರಗಳನ್ನ ಸಮಾಜದಲ್ಲಿ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವ. 18 ವರ್ಷದ ಒಬ್ಬ ಆದಿ ಶಂಕರಾಚಾರ್ಯರು ಇಡೀ ಜಗತ್ತನ್ನ ಪರ್ಯಟನ ಮಾಡಿ ಕೇರಳದಿಂದ ಇಡೀ ಜಗತ್ತಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮವನ್ನ ಅವರು ಸಂರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರು. 18 ವರ್ಷದ ಒಬ್ಬ ಆದಿ ಶಂಕರಾಚಾರ್ಯರು, ಅವ್ರಿಗೆ ಹೇಗ್ ಬಂತ ಶಕ್ತಿ, ಹೇಗ್ ಬಂತ ಸಾಮರ್ಥ್ಯ ಅಂದ್ರೆ ಅವರಿಗೆ ಸಮಾಜಕ್ಕೋಸ್ಕರ ಏನೋ ಒಂದು ಮಾಡ್ಬೇಕೆನ್ನುವಂತ ತುಡಿತಾ ಇತ್ತು. ವಿಶ್ವಗುರು ಬಸವಣ್ಣ ಅವರು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡಿ ಅತ್ಯಂತ ವೈಭವವಾಗಿ ಸಮಾಜದ ಸುಧಾರಣೆ ತಂದ್ರು. ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲಾ ಪುರಾತನರು ನೆರೆದು ಭಕ್ತಿ ಭಿಕ್ಷೆ ನಿಕ್ಕದಡೆ ಏನ ಪಾತ್ರೆ ತುಂಬಿತು ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಹೇಳ್ತಾರೆ. ಬಸವಣ್ಣ ಬರೀ ಬಸವಣ್ಣ ಆಗ್ಲಿಲ್ಲ, ಅನೇಕ ಜನ ಶಿಷ್ಯರನ್ನ ತಯಾರು ಮಾಡಿದ್ರು. ಚೆನ್ನಮಲ್ಲಿಕಾರ್ಜುನ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು. ಅಕ್ಕ ಮಹಾದೇವಿ ಕೂಡ ಅವರ ವಚನಗಳನ್ನ ಓದ್ತಾ ಇದ್ರೆ ನಿಮ್ಮಂತ ಒಬ್ಬ ಮಹಿಳೆ ಮೈ ರೋಮಾಂಚನ ಆಗ್ತದೆ.
ಆ ರೀತಿಯ ಸಮಾಜಕ್ಕೋಸ್ಕರ ಸಾಮಾಜಿಕ ಸುಧಾರಣೆ ಬರಬೇಕು, ಹೆಣ್ಮಕ್ಳಿಗೆ ಸರಿಯಾದ ರೀತಿಯ ಅವಕಾಶಗಳು ಸಮಾಜದಲ್ಲಿ ಸಿಗಬೇಕು ಅಂತ ಅಕ್ಕ ಮಹಾದೇವಿ ಆಗಿನ ಕಾಲಘಟ್ಟದಲ್ಲೇ ಅನೇಕ ರೀತಿಯ ಕೆಲಸಗಳನ್ನು ಮಾಡಿದಂಥದ್ದು. ಕನಕದಾಸರು ಭಕ್ತಶ್ರೇಷ್ಠ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ಮೂಲವನ್ನೇನಾದರೂ ಬಲ್ಲಿರ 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 ಅಂತ ಹೇಳ್ತಾರೆ. ಅನ್ನ ಯಾವ ಕುಲ, ಆತ್ಮ ಯಾವ ಕುಲ, ಗಾಳಿ ಯಾವ ಕುಲ ಅಂತ ಕನಕದಾಸರು ಹೇಳ್ತಾರೆ. ಆದ್ರೆ ಇವತ್ತಿನ ಯುವಕರಿಗೆ ಆ ಚಿಂತನೆಗಳೇ ಇಲ್ಲ. ಇವತ್ತಿನ ಯುವಕರು ಆ ರೀತಿಯ ಒಳ್ಳೆಯ ವಿಚಾರಗಳಿಗೆ ಮಹತ್ವ ಕೊಡ್ತಕ್ಕಂಥದ್ದಾಗಬೇಕು. ಎಲ್ಲೋ ಒಂದ್ ಕಡೆ ಕೆಲವೊಂದ್ ಸತಿ ಪ್ರಶ್ನೆಗಳು ಬರುತ್ತೆ, ಏನು ಅಂತಂದ್ರೆ is too much of education spoiling the younger generation ಅಂತಂದ್ರೆ ಶಿಕ್ಷಣಕ್ಕೆ ಎಲ್ಲಾ ರೀತಿಯ ಮಹತ್ವ ಕೊಟ್ಟು ಕೊಟ್ಟು ವಿದ್ಯಾರ್ಥಿಗಳು ಹಾಳಾಗ್ತಾ ಇದ್ದಾರಾ? ಯಾಕಂದ್ರೆ ಆಗಿನ ಕಾಲಘಟ್ಟದಲ್ಲಿ ಯಾವ ಶಿಕ್ಷಣ ಇದ್ದಿಲ್ಲ, ಆದ್ರೂ ಕೂಡ ಅನೇಕ ಮಹಾಪುರುಷರು ಸಮಾಜದಲ್ಲಿ ಬಂದ್ರು. ಆದ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಎಲ್ಲಾ ಶಿಕ್ಷಣಗಳು ಸಿಕ್ಕಿದ್ರು ಕೂಡ ಅವರು ದಾರಿ ತಪ್ತಾ ಇರ್ತಕ್ಕಂಥದ್ದು ಯಾಕೆ? ಅವರು ದಾರಿಯಿಂದ ಟ್ರ್ಯಾಕ್ ಅನ್ನ ತಪ್ತಾ ಇರೋದು ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಈ ಪ್ರಶ್ನೆಗಳು ಕೂಡ ಬರ್ತದೆ. ಸೊ ಹಾಗಾಗಿ ಯಾರಲ್ಲಿ ಸಂಸ್ಕಾರ ಇರ್ತದೆ, ಯಾರಲ್ಲಿ ವಿದ್ಯಾಭ್ಯಾಸ ಇರುತ್ತೆ, ಯಾರಲ್ಲಿ ಜ್ಞಾನದ ಭಂಡಾರ ಇರುತ್ತೆ, ಅವ್ರು ಖಂಡಿತವಾಗ್ಲೂ ಜಗತ್ತನ್ನ ಆಳುವಂತ ವ್ಯಕ್ತಿ ಆಗ್ತಾರೆ. ಸ್ವಾಮಿ ವಿವೇಕಾನಂದರು ಅವ್ರು ಬಹಳ ಕಷ್ಟದ ಪರಿಸ್ಥಿತಿಯಿಂದ ಬಂದಂತ ಒಬ್ಬ ವ್ಯಕ್ತಿ. ನರೇಂದ್ರ ಎನ್ನುವಂತ ಒಬ್ಬ ಯುವಕ ರಾಮಕೃಷ್ಣ ಪರಮಹಂಸರು, ನೀವೆಲ್ಲ ಅಲ್ಲಿ ಫೋಟೋ ಹಾಕಿದ್ರೆ ನೋಡಿದ್ರು ರಾಮಕೃಷ್ಣ ಪರಮಹಂಸರು, ಅವ್ರನ್ನ ಹೋಗಿ ಭೇಟಿ ಮಾಡ್ತಾರೆ. ನನಗೆ ಬಹಳ ಕಷ್ಟದ ಪರಿಸ್ಥಿತಿ, ನಮ್ಮ ತಂದೆ ತೀರೋಗ್ಬಿಟ್ಟಿದ್ದಾರೆ, I am need of money ಅಂತ ಹೇಳ್ತಾರೆ, ನನಗೆ ಹಣದ ಅವಶ್ಯಕತೆ ಇದೆ ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಸರಿ ನೀನು ಹೋಗಿ ಒಳಗಡೆ ದುರ್ಗಾ ಮಾತೆಯ ಫೋಟೋ ಇದೆ, ನೀನು ದುರ್ಗಾ ಮಾತೆಯ ಮುಂದೆ ಕೂತ್ಕೊಂಡು ನನಗೆ ದುಡ್ಡು ಬೇಕು ಅಂತ ಬೇಡ್ಕೋ, ಆ ದುರ್ಗಾದೇವಿ ನಿನ್ಗೆ ಕರುಣಿಸ್ತಾಳೆ ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಅದಕ್ಕೆ ವಿವೇಕಾನಂದ್ರ ಏನ್ ಮಾಡ್ತಾರೆ, ಹೋಗ್ತಾರೆ. ಆ ಏನು ಅವರು ಯೋಗ ಮಾಡುವಂಥದ್ದು, ಜ್ಞಾನದಲ್ಲಿ ಇರ್ತಕ್ಕಂಥ ಒಂದು ಕೊಠಡಿ ಏನಿದೆ, ಆ ಕೊಠಡಿ ಮುಂದೆ ದುರ್ಗಾದೇವಿಯ ಫೋಟೋ ಮುಂದೆ ಕುತ್ಕೊಳ್ತಾರೆ. ವಿವೇಕಾನಂದರು ಕೂತಿದ ತಕ್ಷಣ ಅವ್ರಿಗೆಲ್ಲ ಮರ್ತೋಗ್ಬಿಡುತ್ತೆ. ಅವ್ರಿಗೆ ಹಣಕಾಸು ಬೇಕು ಅನ್ಕೊಂಡ್ ಬಂದಿರ್ತಾರೆ ದೇವ್ರ ಹತ್ರ, ನನಗೆ ಹಣಕಾಸು ಬೇಕಪ್ಪ, ಹಣಕಾಸಿನ ಸಮಸ್ಯೆ ಇದೆ ಅಂತ. ಆ ದೇವರ ಫೋಟೋ ಮುಂದೆ ಕೂತಿದ ತಕ್ಷಣ ಈ ಫರ್ಗೆಟ್ಸ್ ಎವ್ರಿಥಿಂಗ್, ಎಲ್ಲವೂ ಮರ್ತೋಗುತ್ತೆ. ಮತ್ತೆ ಬಂದು ರಾಮಕೃಷ್ಣ ಪರಮಹಂಸರಿಗೆ ಹೇಳ್ತಾರೆ, ಸ್ವಾಮೀಜಿ ನನಗೆ ಯಾಕೋ ಅಲ್ಲಿ ಹೋಗಿ ಕೂತಿದ ತಕ್ಷಣ ಈಗ ಆಗ್ತಿದೆಯಲ್ಲ ಅಂತ. ಮತ್ತೆ ಇನ್ನೊಂದ್ಸತಿ ಹೋಗು ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಮತ್ತೆ ಹೋಗ್ತಾರೆ, ಮತ್ತೆ ಅದೇ ರೀತಿ ಆಗುತ್ತೆ. ಮತ್ತೊಂದ್ಸತಿ ಹೋಗ್ತಾರೆ. ಸೊ ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನರೇಂದ್ರ, ನೀನ್ ಬಂದಿರ್ತಕ್ಕಂಥದ್ದು ಹಣ, ಆಸ್ತಿ, ಅಂತಸ್ತನ ಮಾಡ್ಲಿಕ್ಕಲ್ಲಪ್ಪ, ಜಗತ್ತನ್ನ ಆಳುವಂತ ಜ್ಞಾನದ ಭಂಡಾರ ನಿನ್ನಲ್ಲಿದೆ ಅಂತ ರಾಮಕೃಷ್ಣ ಪರಮಹಂಸರು ಆಗ ಸ್ವಾಮಿ ವಿವೇಕಾನಂದ ನರೇಂದ್ರ ಎನ್ನುವಂತ ಯುವಕನಿಗೆ ಅವರು ಪಾಠವನ್ನ ಮಾಡುವಂತದ್ದಾಗತ್ತೆ. ಅಂದ್ರೆ ಒಬ್ಬ ಗುರುವಿನ ಮಹತ್ವ ಎಷ್ಟಿರುತ್ತೆ ಸಮಾಜದಲ್ಲಿ ಅನ್ನೋಂಥದ್ದಕ್ಕೆ ಇದು ಉದಾಹರಣೆ. ಒಬ್ಬ ಗುರು ಒಬ್ಬ ಶಿಷ್ಯನನ್ನ ಯಾವ ರೀತಿ ತಯಾರು ಮಾಡ್ಬೇಕು, ಯಾವ ರೀತಿಯ ಬದಲಾವಣೆಯನ್ನ ಸಮಾಜದಲ್ಲಿ ತರಿಸ್ಬೇಕು ಅನ್ನುವಂಥದ್ದಕ್ಕೆ ಇದು ಉದಾಹರಣೆ ಆಗ್ತದೆ. ಸೊ ಹಾಗಾಗಿ ಈ ರೀತಿಯ ಎಷ್ಟೋ ವಿಚಾರಗಳು, ಎಷ್ಟೋ ವಿಷಯಗಳು ಇವತ್ತು ಸಮಾಜದಲ್ಲಿ ಅನೇಕ ಕಡೆ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಕೂಡ ಸಮಾಜದಲ್ಲಿ ಶ್ರೇಷ್ಠವಾದಂತ ಸಾಧನೆಗಳನ್ನ ಮಾಡಬೇಕು, ಶ್ರೇಷ್ಠವಾದಂತ ಬದಲಾವಣೆಗಳನ್ನ ಸಮಾಜದಲ್ಲಿ ತರಬೇಕು ಅಂತಂದ್ರೆ ಇಂಥ ಮಹನೀಯರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು. ದೇಶದ ಸೈನಿಕರ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಮೈ ರೋಮಾಂಚನ ಆಗುತ್ತೆ. ನೀವೆಲ್ಲ ಇವತ್ತಿಷ್ಟು ಒಳ್ಳೆ ಬಟ್ಟೆ ಹಾಕಿದ್ದೀರಾ, ಎಷ್ಟು ಚೆನ್ನಾಗಿ ಕುಂಕುಮ ಇಟ್ಕೊಂಡಿದ್ದೀರಾ. ಒಬ್ಬ ದೇಶದ ಸೈನಿಕ ಯುದ್ಧವನ್ನ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ತಮ್ಮ ತಾಯಿ ಕೇಳ್ತಾರಂತೆ, ನೀನ್ ವಾಪಸ್ ಬರ್ತೀಯಾ ಅಂತ. ನಾನು ವಾಪಸ್ ಬರ್ಬೋದು, ಬಂದಿಲ್ಲ ಅಂತ ತಿರಂಗವನ್ನು ಹಾರಿಸ್ಕೊಂಡ್ ಬರ್ತೀನಿ ನನ್ನ ಮೈ ಮೇಲೆ ಅಂತ. ಅಂದ್ರೆ ಒಬ್ಬ ಸೈನಿಕನಿಗೆ ಗೊತ್ತು, he will not survive when is fighting against the enemy battleship ಅಂತ. ಆದ್ರೂ ಕೂಡ ನಾನು ಫೈಟ್ ಮಾಡ್ತೀನಿ ಅನ್ನುವಂಥ ಸಂಕಲ್ಪ ಇಟ್ಕೊಂಡು ಒಬ್ಬ ಸೈನಿಕ ಹೇಗೆ ಹೋಗ್ತಾನೆ? ಒಬ್ಬ ಸೈನಿಕ ಆ ಸಾಧನೆಗಳನ್ನು ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಸಂದೀಪ್ ಉನ್ನಿಕೃಷ್ಣನ್ ನಿಮ್ಮೆಲ್ರಿಗೂ ಗೊತ್ತಲ್ವಾ? ಇಲ್ಲ ಯಲಹಂಕದಲ್ಲಿ ಇರ್ತಕ್ಕಂಥ ಸಂದೀಪ್ ಉನ್ನಿಕೃಷ್ಣನ್ ರೋಡ್ ಅಂತ ಕೂಡ ಇದೆ. ಸಂದೀಪ್ ಉನ್ನಿಕೃಷ್ಣರು ಯಾವಾಗ ಪಾಕಿಸ್ತಾನಿಯರು ಅಟ್ಯಾಕ್ ಮಾಡಿದ್ರು ತಾಜ್ ಹೋಟೆಲ್ ಮೇಲೆ, ಎಲ್ಲರೂ ಹೇಳ್ತಾರೆ ಸಂದೀಪ್ ಉನ್ನಿಕೃಷ್ಣನ್ ನೀವು ದಯವಿಟ್ಟು ಹೋಗ್ಬೇಡಿ, ಅಲ್ಲಿ ಬಹಳ ಕಷ್ಟ ಇದೆ, the terrorist have completely occupied the Taj Hotel ಅಂತ. ಆದ್ರೂ ಸಂದೀಪ್ ಉನ್ನಿಕೃಷ್ಣನ್ ಹೇಳ್ತಾರೆ, ನೀವು ಯಾರು ಮುಂದೆ ಬರಬೇಡಿ, ನಾನ್ ನೋಡ್ಕೊಳ್ತೀನಿ ಅವರನ್ನ ಅಂತ ಹೋಗಿ ಎದೆಗೆ ಎದೆ ಕೊಟ್ಟು ಹೋರಾಟವನ್ನೇ ಮಾಡಿ ತಮ್ಮ ಪ್ರಾಣವನ್ನ ಸಮರ್ಪಣೆ ಮಾಡ್ತಾರೆ ಸಂದೀಪ್ ಉನ್ನಿಕೃಷ್ಣನ್. ಅಂತ ಸಂದೀಪ್ ಉನ್ನಿಕೃಷ್ಣನ್ ಎಲ್ಲೋ ದೂರದಲ್ಲಿಲ್ಲ, ಇಲ್ಲೇ ಇದ್ದಂಥವ್ರು ಯಲಹಂಕದಲ್ಲಿ. ಅಂಥವ್ರನ್ನ ಸ್ಮರಿಸ್ಕೊಳ್ತಕ್ಕಂಥದ್ದು ಆಗ್ತಾ ಇದೆಯಾ? ಅಂತ ವ್ಯಕ್ತಿಗಳ ಯಶೋಗಾಥೆಗಳನ್ನ ತಿಳ್ಕೊಳ್ತಕ್ಕಂಥದ್ದು ಆಗ್ತಾ ಇದೆಯಾ? ಸುಬೇದಾರ್ ಯೋಗೇಂದ್ರ ಸಿಂಗ್ ಯಾದವ್ 300 ಜನ ಚೀನಾ ಸೈನಿಕರ ವಿರುದ್ಧ ಹೋರಾಟವನ್ನ ಮಾಡಿದಂತ ಸುಬೇದಾರ್ ಯೋಗೇಂದ್ರ ಸಿಂಗ್ ಯಾದವ್. ಅಂತ ಸುಬೇದಾರ್ ಯೋಗೇಂದ್ರ ಸಿಂಗ್ ಯಾದವ್ ಅನೇಕ ರೀತಿಯ ಯುದ್ಧಗಳಲ್ಲಿ ತನ್ನ ಪ್ರಾಣವನ್ನ ಕಳ್ಕೊಳ್ಳಿಕ್ಕೆ ಕೂಡ ತಯಾರಿದ್ದ ಸುಬೇದಾರ್ ಯೋಗೇಂದ್ರ ಸಿಂಗ್ ಯಾದವ್. ಅಂತ ವ್ಯಕ್ತಿಗಳನ್ನ ಸ್ಮರಿಸ್ಕೊಳ್ತಕ್ಕಂಥ ಇವತ್ತು ಸಮಾಜದಲ್ಲಿ ಆಗ್ತಾ ಇದೆಯಾ? ಸೊ ಹಾಗಾಗಿ ನಾವೆಲ್ಲ ಕೂಡ ಯುವಕರಾಗಿ ಯುವತಿಯರಾಗಿ ಭಾರತ ಇವತ್ತು ಯಾರನ್ನಾದ್ರೂ ನಂಬ್ಕೊಂಡು ಕೂತಿದೆ ಅಂತಂದ್ರೆ ನಿಮ್ಮಂತ ಯುವತಿಯರನ್ನ. ಸೊ ಹಾಗಾಗಿ ನೀವೇ ಸಮಾಜದಲ್ಲಿ ಬದಲಾವಣೆ ತರುವಂತ ಶಕ್ತಿ. ವಿವೇಕಾನಂದರಿಗೆ ಯಾರೋ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಕನಸೇನು ಅಂತ. ಅವ್ರು ಹೇಳ್ತಾರೆ ಭಾರತ ವಿಶ್ವಗುರು ಆಗಬೇಕು ಅಂತ. ಯಾರೋ ಪ್ರಶ್ನೆ ಮಾಡ್ತಾರೆ, ನೀವು ಇಷ್ಟೆಲ್ಲ ದೊಡ್ಡ ದೊಡ್ಡ ಭಾಷಣ ಮಾಡ್ತೀರಾ, ನಿಮ್ಮ ದೇಶದ ಯುವಕ ಯುವತಿಯರನ್ನು ನೋಡಿದ್ರೆ ಅಲ್ಲಿ ಅವ್ರಿಗೆ ಯಾವುದೇ ರೀತಿಯ ಒಂದು ಛಲ ಇಲ್ಲ, ಸಾಧನೆ ಮಾಡ್ಬೇಕೆನ್ನುವಂತ ಹಠ ಇಲ್ಲ ಅವರಲ್ಲಿ, ಅವ್ರೇನ್ ದೇಶವನ್ನು ಬದಲಾಯಿಸ್ತಾರೆ, ಅವ್ರೇನ್ ಜಗತ್ತನ್ನು ಬದಲಾಯಿಸ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನಗೆ ನೂರೇ ನೂರು ಜನ ಯುವಕ ಅಥವಾ ಯುವತಿಯರನ್ನು ಕೊಡಿ, ಯಾರಿಗೆ ಕಬ್ಬಿಣದಂತ ಮಾಂಸಖಂಡಗಳು, ಮಸಲ್ಸ್ ಆಫ್ ಐರನ್, ಉಕ್ಕಿನಂತ ನರಗಳು, ಅದರ ಅಂತರಾಳದಲ್ಲಿ ಸಿಡಿಲಿನಂತ ಕುಡಿಯುವಂತ ಮಾನಸಿಕ ಶಕ್ತಿ ನೆಲೆಸಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಅಥವಾ ವಿದ್ಯಾರ್ಥಿನಿಯರ ತಂಡವನ್ನ ನನಗೆ ಕೊಡಿ, ಇಡೀ ಜಗತ್ತನ್ನ ಬದಲಾಯಿಸ್ತೀನಿ ಅಂತ. ಒಬ್ಬ ಸ್ವಾಮಿ ವಿವೇಕಾನಂದರಿಗಿದ್ದಂಥ ಸಂಕಲ್ಪ, ಒಬ್ಬ ಭಗತ್ ಸಿಂಗರಿಗಿದ್ದಂಥ ಸಂಕಲ್ಪ, ಒಬ್ಬ ಅಹಲ್ಯಾಬಾಯಿ ಹೋಳ್ಕರ್ಗಿದ್ದಂಥ ಶಕ್ತಿ, ಒಬ್ಬ ರಾಣಿ ಚೆನ್ನ ಭೈರಾದೇವಿಗಿದ್ದಂಥ ಶಕ್ತಿ, ಒಬ್ಬ ಅಕ್ಕ ಮಹಾದೇವಿಗಿದ್ದಂಥ ಶಕ್ತಿಯನ್ನ ನಾವೆಲ್ಲ ಇಷ್ಟು ಜನ ನಾವೆಲ್ಲ ಅದನ್ನ ತಗೊಂಡಾಗ ನೀವು ಯೋಚನೆ ಮಾಡಿ ಯಾವ ಬದಲಾವಣೆಗಳನ್ನ ಸಮಾಜದಲ್ಲಿ ತರ್ಬೋದು ಅಂತ. ಸೊ ಹಾಗಾಗಿ ಟೈಮ್ is ಮನಿ ಅಂತ ಹೇಳ್ತಾರೆ. ಸಮಯ ಅನ್ನುವಂಥದ್ದು ಹಣಕ್ಕಿಂತ ಶ್ರೇಷ್ಠವಾದಂಥದ್ದು. ಸೊ ಹಾಗಾಗಿ ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥದ್ದು ಆಗ್ಬಾರ್ದು, ಸಮಯವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದಾಗ್ಬೇಕು. ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ ನೀವು ಕೂಡ ಶ್ರೇಷ್ಠವಾದಂಥ ವ್ಯಕ್ತಿಗಳಾಗ್ತೀರಾ. ಬರೀ ಕನಸನ್ನ ಕಾಣುವಂಥದ್ದಲ್ಲ, ಆ ಕನಸುಗಳು ನನಸಾಗ್ಬೇಕು ಅಂತಂದ್ರೆ ನೀವು ಕೂಡ ಕೆಲಸ ಮಾಡ್ಬೇಕು. ಕುವೆಂಪು ಅವ್ರು ಹೇಳ್ತಾರೆ, ಸತ್ತಂತಿಯರನ್ನು ಬಡಿದೆಚ್ಚರಿಸು ಅಂತ. ಅಂದ್ರೆ ಬದುಕಿದ್ದು ಸತ್ತೋಗಿರ್ತಾರೆ ಅವರು. ಸೊ ಆದ್ರೆ ಇವತ್ತೇನಾಗ್ತಾ ಇದೆ ಯುವಕರಲ್ಲಿ ಯುವತಿಯರಲ್ಲಿ ಅಂತಂದ್ರೆ, ನಿದ್ದೆ ಮಾಡ್ತಾ ಇರೋರನ್ನ ಬಡಿದೆಚ್ಚರಿಸ್ಬೇಕು. ಇವತ್ತು ನಿದ್ದೆ ಮಾಡ್ತಾ ಇರ್ತಾರೆ ಆರಾಮಾಗಿ ತಂಪಾಡಿಗೆ ತಾವು, ಅವ್ರನ್ನ ಬಡಿದೆಚ್ಚರಿಸ್ಬೇಕು, ಅವ್ರಿಗೆ ಹೇಳ್ತಾ ಇರ್ಬೇಕು.
ಸೊ ಹಾಗಾಗಿ ನೀವೆಲ್ಲ ಕೂಡ ಇಂಥ ಮಹನೀಯರನ್ನ, ಇಂಥ ವ್ಯಕ್ತಿಗಳನ್ನ ಸ್ಮರಿಸ್ಕೊಂಡಾಗ ನೀವು ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ರತ್ನಾಕರ ಎನ್ನುವಂಥ ಒಬ್ಬ ವ್ಯಕ್ತಿ ವಾಲ್ಮೀಕಿ ಆಗಿ ರಾಮಾಯಣವನ್ನ ಬರೀತಾರೆ ಅಂತಂದ್ರೆ ನೀವು ಕೂಡ ಶ್ರೇಷ್ಠವಾದಂಥ ಸಾಧನೆಗಳನ್ನ ಮಾಡ್ಬೋದು. ನಿಮ್ಮಲ್ಲಿ ಅಗಾಧವಾದಂಥ ಶಕ್ತಿ ಇದೆ, ಅಗಾಧವಾದಂಥ ಚೈತನ್ಯ ಇದೆ, ಅಗಾಧವಾದಂಥ ದೈವಿ ಸಂಕಲ್ಪ ಇದೆ. ಎಂತಹದ್ದೇ ತೊಂದರೆಗಳು ಬಂದ್ರು, ಎಂತಹದ್ದೇ ಸಮಸ್ಯೆಗಳು ಬಂದ್ರು ನೀವು ಯಾವುದಕ್ಕೂ ಕೂಡ ಧೃತಿಗೆಡಬಾರ್ದು. ಅದನ್ನ ಫೇಸ್ ಮಾಡ್ತೀನಿ ಎನ್ನುವಂಥ ಸಂಕಲ್ಪವನ್ನು ಇಟ್ಕೊಂಡೆ ನೀವು ಮುಂದಕ್ಕೆ ಹೋಗಬೇಕು. ಆಗ ಹೋದಾಗ ಮಾತ್ರ ನೀವು ಕೂಡ ಶ್ರೇಷ್ಠವಾದಂಥ ಸಾಧನೆಗಳನ್ನ ಸಮಾಜದಲ್ಲಿ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಮಾಡ್ತೀರಾ ಎನ್ನುವಂಥ ಸಂಕಲ್ಪ ಮತ್ತು ನನಗೆ ಆ ವಿಚಾರ ಇರುವುದರಿಂದ ನಾನು ಕೂಡ ಈ ರೀತಿಯ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಕ್ಕಂಥದ್ದು, ನಿಮ್ಮ ಮುಂದೆ ಈ ವಿಷಯವನ್ನ ಹೇಳುವಂಥ ಅವಕಾಶ ಮತ್ತು ಈ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದ್ದು ಬಹಳ ಖುಷಿ ಆಗುತ್ತೆ. ಸೊ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನೀವು ಏನೇ ಆದ್ರೂ ಕೂಡ, ನೀವು IAS ಆಗ್ಬೋದು, ನೀವು IPS ಆಗ್ಬೋದು, ಅಥವಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಏನೇ ಆದ್ರೂ ಕೂಡ ಏನಾಗ್ಬೇಕು, ಭಾರತೀಯನಾಗಬೇಕು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಹಿಂದಿಯಲ್ಲಿ ಒಂದು ಶ್ಲೋಕ ಇದೆ, ಏನು ಅಂತಂದ್ರೆ, ಏ ವಂದನ್ ಕಿ ಭೂಮಿ ಅಭಿನಂದನ್ ಕಿ ಭೂಮಿ ಹೈ, ये अर्पण की धरती है, तर्पण की धरती है, इसकी नदी नदी हमारे लिए गंगा है, इसकी कंकड़ कंकड़ हमारे लिए शंकर है। हम जिएंगे तो इस भारत के लिए, मरेंगे तो इस भारत के लिए, मरने के बाद भी गंगा नदी में बहती हुई मछली कोई कान लगाकर सुनेगा तो एक ही आवाज आएगी, भारत माता की जय ಅಂತ. ಅದರ ಕನ್ನಡದ ಅನುವಾದ ಏನು ಅಂತಂದ್ರೆ, ಇದು ವಂದನೆಯ ಭೂಮಿ, ಅಭಿನಂದನೆಯ ಭೂಮಿ, ಇದು ಅರ್ಪಣೆಯ ಭೂಮಿ, ಇದು ತರ್ಪಣೆಯ ಭೂಮಿ. ಇಲ್ಲಿರುವ ಪ್ರತಿ ನದಿ ನಮಗೆ ಗಂಗಾ ನದಿ ತರ, ಇದರ ಕಣಕಣವು ನಮಗೆ ಶಂಕರ ಅಂದ್ರೆ ಶಿವನ ರೀತಿ ನಮಗೆ ಸ್ವರೂಪ. ನಾವು ಸತ್ತರೂ ಇದೇ ಪುಣ್ಯ ಭೂಮಿಯಲ್ಲಿ, ಬದುಕಿದ್ದರೂ ಇದೇ ಪುಣ್ಯ ಭೂಮಿಯಲ್ಲಿ, ಸತ್ತ ಮೇಲೂ ಗಂಗಾ ನದಿಯಲ್ಲಿ ನಮ್ಮ ಅಸ್ಥಿಯನ್ನ ಏನ್ ಬಿಡ್ತಾರೆ, ಆ ಅಸ್ಥಿಗೆ ಯಾರಾದ್ರೂ ಕಿವಿ ಕೊಟ್ಟು ಕೇಳಿದ್ರೆ ಕೇಳುವಂಥದ್ದು ಒಂದೇ ಶಬ್ದ, ಏನು ಅಂತಂದ್ರೆ ಭಾರತ್ ಮಾತಾ ಕಿ ಜೈ ಅಂತ. ಸೊ ಹಾಗಾಗಿ ಯಾರಿಗೆ ದೇಶಾಭಿಮಾನ ಇರ್ತದೆ, ಯಾರಿಗೆ ದೇಶ ಮೊದಲು ಎನ್ನುವಂತ ಚಿಂತನೆ ಇರ್ತದೆ, ಅವರಲ್ಲಿ ಮಾತ್ರ ಒಬ್ಬ ಅಹಲ್ಯಾಬಾಯಿ ಹೋಳ್ಕರ್ ಹುಟ್ಲಿಕ್ಕೆ ಸಾಧ್ಯ, ಅವರಲ್ಲಿ ಮಾತ್ರ ಒಬ್ಬ ಒನಕೆ ಓಬವ್ವ, ಅವರಲ್ಲಿ ಮಾತ್ರ ಒಬ್ಬ ಚೆನ್ನಮ್ಮ, ಅವರಲ್ಲಿ ಮಾತ್ರ ಒಬ್ಬ ಝಾನ್ಸಿ ರಾಣಿ ಲಕ್ಷ್ಮಿ ಹುಟ್ಲಿಕ್ಕೆ ಸಾಧ್ಯ ಎನ್ನುವಂತ ಮಾತನ್ನು ಹೇಳ್ತಾ ನನಗೆ ಮಾತಾಡ.